ಕರ್ನಾಟಕದ ಅತಿ ಹೆಚ್ಚು ಎತ್ತರದಿಂದ ಹರಿಯುವ ಜಲಪಾತಗಳು ಯಾವ ನೋಡೋಣ. ಕುಚ್ಚಿಗೆ ಕೋಲ ವಾಟರ್ ಫಾಲ್ಸ್ ಶಿವಮೊಗ್ಗದಲ್ಲಿದೆ. ಇದು ನಾನ್ನೂರ ಐವತ್ತೈದು ಮೀಟರ್ಗಳಿಂದ ಹರಿಯುತ್ತದೆ. ಮತ್ತು ಬರ್ಕನ್ ಫಾಲ್ಸ್, ಇದು ಶಿವಮೊಗ್ಗ ಡಿಸ್ಟಿಕ್, ಇನ್ನೂರ ಐವತ್ತೊಂಬತ್ತು ಮೀಟರ್ಗಳಿಂದ ಹರಿಯುತ್ತದೆ, ಎತ್ತರದಿಂದ ಹರಿಯುತ್ತದೆ. ಇದು ಎರಡನೇದಾಗಿ ಜೋಗ್ ಫಾಲ್ಸ್ ಶಿವಮೊಗ್ಗದಲ್ಲಿದೆ, ಇನ್ನೂರ ಐವತ್ತ್ಮೂರು ಮೀಟರಿಂದ ಕೆಳಗೆ ಹರಿಯುತ್ತದೆ. ಮತ್ತು ಮಗದ ಫಾಲ್ಸ್, ಇದು ಉತ್ತರ ಕರ್ನಾಟಕದಲ್ಲಿದೆ, ಇನ್ನೂರು ಮೀಟರ್ಗಳಿಂದ ಕೆಳಗೆ ಹರಿಯುತ್ತದೆ. ಇದು ಬಿಕಲ ತೀರ್ಥ ಉಡುಪಿಯಲ್ಲಿದೆ, ನೂರ ಎಂಬತ್ತು ಅಡಿಗಳಿಂದ ಕೆಳಗೆ ಹರಿಯುತ್ತದೆ. ಅಬ್ಬೆ ಫಾಲ್ಸ್ ಇದೆ, ಇದು ಚಿಕ್ಕಮಗಳೂರು, ನೂರ ಅರವತ್ತೆಂಟು ಮೀಟರ್ಗಳಿಂದ ಕೆಳಗೆ ಹರಿಯುತ್ತದೆ. ಇದು ಕೋಲಹತ್ತಿ ಫಾಲ್ಸ್, ಇದು ಚಿಕ್ಕಮಗಳೂರು, ಇನ್ನೂರು ನೂರ ಇಪ್ಪತ್ತ್ಮೂರು ಮೀಟರ್ಸ್ಗಳಿಂದ ಹರಿಯುತ್ತದೆ. ಕೊಂಸಲ ಫಾಲ್ಸ್, ಇದು ಉಡುಪಿಯಲ್ಲಿದೆ, ನೂರ ಇಪ್ಪತ್ತು ಅಡಿಗಳಿಂದ ಹರಿಯುತ್ತದೆ. ಇದು ಕೆಪ್ಪ ಫಾಲ್ಸ್, ಉತ್ತರ ಕನ್ನಡದಲ್ಲಿ ನೂರ ಇಪ್ಪತ್ತು ಅಡಿಗಳಿಂದ ಹರಿಯುತ್ತದೆ ಎತ್ತರದಿಂದ. ಇದು ಶಿವನ ಸಮುದ್ರ ಫಾಲ್ಸ್ ಮಂಡ್ಯದಲ್ಲಿ ತೊಂಬತ್ತೆಂಟು ಅಡಿಗಳಿಂದ ಎತ್ತರದಿಂದ.